Chitraloka ವೀಕ್ಷಕರಿಗೆ ನನ್ನ ರಾಮಕೃಷ್ಣಯ್ಯನ ನಮನಗಳು. ಮಿತ್ರರೇ, ಯುವ ಜನತೆ ನನ್ನಿಂದ ಒಂದು ಮಾರ್ಗದರ್ಶನ, ಮೋಟಿವೇಶನ್ ಬರ್ಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋ. ನಿಮಗೆಲ್ಲ ಈ ಮೊದಲು ನಾನೆಲ್ಲ ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ನಾನು ಗ್ರಾಮೀಣ ಪ್ರದೇಶದವನು, ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದವನು. ನನಗೆ 7 ಜನ ಅಕ್ಕಂದಿರು, 8ನೇವನು ನಾನು, ನನ್ನ ತಮ್ಮ 9ನೇವನು. ಸೊ ನಾನು 8ನೇ ಕ್ಲಾಸ್ವರೆಗೆ ಓದಿ ಅಲ್ಲಿಂದ ಡಿಸ್ಕಂಟಿನ್ಯೂ ಮಾಡಿರ್ತಕ್ಕಂಥ ಅಭ್ಯರ್ಥಿಯಾಗಿದ್ದೆ. ನಾನು 8ನೇ ತರಗತಿ ಬಿಟ್ಟು ಎಲ್ಲ ಏನು ಆ ಕಾಲದಲ್ಲಿ ನಡೆಯುತ್ತೋ ಆ ವಿಷಯಗಳಿಗೆ ಹೋಗಿದ್ದೆ. ಅಂದರೆ ನಾನು ಸಾಯಂಕಾಲ ಆದರೆ ಒಂದು 2 ಬಾಟಲ್ ಸೇಂದಿವರೆಗೂ ಕುಡಿಯೋ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿದ್ದೆ. 8ನೇ ಕ್ಲಾಸ್ ಪಾಸಾಗಿ ಬಿಟ್ಟ ಮೇಲೆ ಇಷ್ಟೇ ಜೀವನ, ಇಷ್ಟೇ ವಿದ್ಯೆ ಅಂತ ತಿಳಿದಿದ್ದೆ, ನನಗೇನು ಗೊತ್ತಿರಲಿಲ್ಲ. ಹೀಗಾಗಿ ಪ್ರಭು ಬೀಡಿ, ಗಣೇಶ ಬೀಡಿ ಸೇರ್ತಿದ್ದೆ. ಅದೇ ಜೀವನ ಅಂತೇಳಿ ಹೊಲದ ಹತ್ರ ಹೋಗಿ ಹುಲ್ ಕಿತ್ಕೊಂಬರೋದು, ದನಗಳಿಗೆ ತಗೊಂಬರೋದು, ಹಾಕೋದು, ಇಷ್ಟೇ ನನ್ನ ಜೀವನ ಅಂತ ಗೊತ್ತಿತ್ತು. ನಮ್ಮ ಹೊಲದ ಪಕ್ಕದಲ್ಲಿ ಲಂಬಾಣಿಸು ಬಟ್ಟಿ ಸರಾಯಿ ಮಾಡ್ತಾಯಿದ್ರು ಅವರು. ಅವರಿಗೆ ನಾನು ಜೊತೆ ಕೂತ್ಕೊಂಡು ನಾನು ಸೌದೆ ಗಿೌದೆ ಹಚ್ಚಿ ಬೆಂಕಿ ಅದು ಮಾಡುವಾಗ ಅವರು ನನಗೊಂದು ಗ್ಲಾಸಲ್ಲಿ ಕೊಡೋರು ಬಿಸಿ ಬಿಸಿ ಸರಾಯಿ, ಅದನ್ನು ಕುಡ್ಕೊಂಡು ಬೆಳೆದೆ. ಇಷ್ಟೇ ಜೀವನ ಅಂತ ನನಗೆ ಅಷ್ಟೇ. ಅಂಥವನ್ನ ಕರ್ಕೊಂಬಂದು ಮಾಸ್ಟರ್ ಕಾಂತರೆಡ್ಡಿ ಅನ್ನೋರು ಪುಣ್ಯಾತ್ಮ, ಅವ್ರಿಗಿಲ್ಲ, ಅವ್ರು ಕರ್ಕೊಂಬಂದು ನನ್ನ ಪುನಃ ಹೈಸ್ಕೂಲಿಗೆ ಸೇರಿಸಿದರು. ಆಗ ನನಗೆ HM Chowdareddy ಅವ್ರಿಗೋದ್ರೆ ಈ ಬೋರ್ಡ್ ಮೇಲೆ ನನಗೆ ಅಂಡ್ ಬರೆಯೋಕ್ಕೆ ಹೇಳಿದ್ರು, AUND ಬರೆದೆ, ಇವನು ಓದಲ್ಲ, ಏನಪ್ಪ ಏಮಯ್ಯ ರೆಡ್ಡಿ ಈ ಡ್ಯಾಡ ಸದುತ್ತಾಡೋ ಅಂದರು ತೆಲುಗಲ್ಲಿ. ಆವಾಗ ಇಲ್ಲ ಸಾರ್, ಹಿಂದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹುಡುಗ ಓದಿದ್ದಾನೆ, ಮೆರಿಟ್ ಕ್ಯಾಂಡಿಡೇಟ್ ಆಗಿ ಹೀಗೆ ಹೇಳಿದ್ರು. ಅವರ ಒಂದು ಬಲವಂತಕ್ಕೆ ನಾನು ಪುನಃ 9ನೇ ಕ್ಲಾಸಿಗೆ ಸೇರಿಸ್ಕೊಂಡ್ರು. ಸೇರಿಸ್ಕೊಂಡ ನಂತರ 72ರಲ್ಲಿ ನಾನು 9ನೇ ಕ್ಲಾಸ್. ಹೀಗೆಲ್ಲ ನನ್ನ ಜೀವನ ನಡೀತಾ ಇತ್ತು. ಆಗ ನನಗೆ 6 ತಿಂಗಳು ಏನೂ ಗೊತ್ತಾಗಿಲ್ಲ, ಕನ್ನಡ ಕೂಡ ಓದೋಕೆ ಗೊತ್ತಿರಲಿಲ್ಲ, ಇಂಗ್ಲೀಷ್ ಅಂತೂ ಮೊದಲೇ ಗೊತ್ತಿಲ್ಲ. ಗ್ರಾಮೀಣ ಪ್ರದೇಶ, Tirumala Raghavendra high school TRHS ಅಂತ ಮಂಗಳವಾಡ, ಅಲ್ಲಿ ಓದಿದ್ದು ನಾನು. ಹಾಗೆ 6 ತಿಂಗಳಲ್ಲಿ ಸ್ವಲ್ಪ ರಿಕವರಿ ಆಗ್ತಾ ಬಂದೆ. ಅಲ್ಲಿಂದ ನಾನು 9ನೇ ಕ್ಲಾಸ್ ಪಾಸಾದೆ, SLCನೂ ಕೂಡ ನಾನು ಪಾಸಾದೆ 1973 SLC. So ನಾನು SLC ಪಾಸಾಗಿದ್ದು 20ನೇ ವರ್ಷಕ್ಕೆ. ನಂದು ಹುಟ್ಟಿದ್ದು ನಾನು 25 ಡಿಸೆಂಬರ್ 1953, ನಾನು ಪಾಸಾಗಿದ್ದು 1973 SSLC. ಅಲ್ಲಿಂದ ನನ್ನ ಓದ್ಸ ಅಂತ ಒಂದು ಶಕ್ತಿ ನಮ್ಮ ಕುಟುಂಬದಲ್ಲಿ ಇರಲಿಲ್ಲ. ಆ ಎದುರುಗಡೆ ಯಾರು ನನ್ನ ಸ್ನೇಹಿತ ಫೇಲ್ ಆಗಿದ್ನೋ ಅವ್ರ ತಾಯಿ ಹೇಳ್ತಂತೆ, ಏ ಬಣ್ಣ ಬಳದಿದ್ದಾರೆ, ಅಟ್ಟದ ಮೇಲೆ ಬಂದು ಕುಣಿದ್ರೆ ತಾನೇ ಗೊತ್ತಾಗೋದು, ಅಟ್ಟ ಅಂದರೆ ಸ್ಟೇಜ್. ಅವಾಗ ನಮ್ಮ ತಾಯಿಗೆ ಅರ್ಥ ಆಗಿದೆ, ಏ ಮಗನೇ ನೀನು ಓದಕ್ಕೆ ಹೋಗು. ನಾನು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ಹೋಗೋದು, ಪಾವಗಡ 15-16 ಕಿಲೋಮೀಟರು, ಇನ್ನು ಬೇರೆ ಹೆಂಗೆ ಓದೋದು, ನನಗೇನು ಗೊತ್ತಿಲ್ಲ, ನಗರಗಳೇ ನನಗೆ ಪರಿಚಯ ಇಲ್ಲ.
ಅಲ್ಲಿಂದ ನೆಂಟರಿದ್ದಾರೆ ಅಂತೇಳಿ ನನಗೆ ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿಸಿದ್ರು. IDST Indavara ದೊಡ್ಡ ಸಿದ್ಧಲಿಂಗೇಗೌಡ ಗೌರ್ಮೆಂಟ್ ಕಾಲೇಜಲ್ಲಿ ಸೇರಿಕೊಂಡೆ, ಚಿಕ್ಕಮಗಳೂರು. ಅಲ್ಲಿಂದ ನನ್ನ ಜೀವನ ಹೊಸ ಹಂತಕ್ಕೆ ತಲುಪ್ತು. ನನಗೆ ಪ್ರತಿ ತಿಂಗಳು 100 ರೂಪಾಯಿ ಕೊಡಿಸ್ತಾ ಇದ್ರು ಅವರು ಮನೆಯಿಂದ. ತುಂಬ ಭಾರ ಅನ್ನಿಸ್ತಿತ್ತು. ಒಂದು ವರ್ಷ ಆಗ ಈಗ ಕೆಳಗಡೆ ಎಲ್ಲರಿಗೂ ನಾನು ಟ್ಯೂಷನ್ ಮಾಡ್ತಿದ್ದೆ ಸ್ಟೂಡೆಂಟ್ಸ್ಗೆ, ಅವರು ಸಾಂಬಾರು ಕೊಡೋರು. ನನ್ನ ಫ್ರೆಂಡ್ TG Ramakrishna ಅಂತ, ಅವನು ಇಲ್ಲ ಇವತ್ತು, ಅವನು ಮುದ್ದೆ ಗಿದ್ದೆ ಮಾಡ್ತಿದ್ದ, ತಿಂದು ಹಿಂಗೆ ಜೀವನ ಮಾಡ್ತಿದ್ದೆ. ಕೊನೆಗೆ ಇದು ನಾನು ಅವ್ರ ಋಣ ತೀರ್ಸೋಕ್ಕಾಗಲ್ಲ ತಂದೆ ತಾಯಿದು ಅಂತೇಳಿ ಕೆಲಸ ಕುಡ್ಕಾಡದೆ. ದೈವೇಚ್ಛೆ ನನಗೆ ಇಮಿಡಿಯೇಟ್ 1975ನೇ, ಅವಾಗ ಸೆಕೆಂಡ್ ಇಯರ್ PU ಓದ್ತಿದ್ದೆ, 75ನೇ ಇಸ್ವಿನಲ್ಲಿ ನನಗೆ ಪೊಲೀಸ್ ಹುದ್ದೆಗೆ ಸಿಕ್ತು ಕೆಲಸ. ಬೆಂಗಳೂರಿಗೆ ಬಂದೆ. ಬಂದು ಇಲ್ಲಿ ತರಬೇತಿ ಪಟ್ಟೆ. ತರಬೇತಿನಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿದೆ. ಕೊನೆಗೆ ನನ್ನಲ್ಲಿ ಏನು ಬಂದಿದ್ದು ಅಂದರೆ, ಆಬ್ಜೆಂಟ್ ಆಗಿ 20 ದಿನ PUC pass ಮಾಡಿದೆ. ನಂದು PUC ಆದಮೇಲೆ ಮದುವೆ ಆಗಬೇಕು ಅಂತ ಅನಿಸಿ ಎಲ್ಲ ಕಡೆ ಹೆಣ್ಣು ಕೇಳಿದ್ರೆ ಪೊಲೀಸು ಕೊಡಲ್ಲ ಅಂದರು. ಇದು ನನ್ನ ಒಂದು ಜೀವನದ ಅನುಭವ ಆಯಿತು. ಸರಿ, ಡಿಗ್ರಿ ಮಾಡಿ ICC degree ಕಟ್ಟಿದೆ, ಮೈಸೂರು ಮಾನಸ ಗಂಗೋತ್ರಿ, ಮೈಸೂರು ಯೂನಿವರ್ಸಿಟಿ ಅಲ್ಲಿ ಕಟ್ಟಿದೆ. ICC and CE Institute of Correspondence Course and Manasa Gangotri ಅಲ್ಲಿಗೆ ಹೋದೆ. ಅಲ್ಲಿ ನಾನು BA ಕಟ್ಟಿದೆ. 1982ರಲ್ಲಿ ನಂದು ಡಿಗ್ರಿ ಆಯಿತು. ಡಿಗ್ರಿ ಆದಮೇಲೆ ಏನಾದ್ರು ಒಂದು ಪೋಸ್ಟ್ಗಳು ಅಪ್ಲೈ ಮಾಡಬೇಕು ಅಂತೇಳಿ ನಾನು 3 ಪೋಸ್ಟ್ಗೆ ಅಪ್ಲೈ ಮಾಡಿದೆ. Sub inspector, soap factory supervisor, FDA, ಇವು 3 ಪೋಸ್ಟು ಆಯಿತು. ಆ soap factory supervisor and FDAದು 630 basic, ಈ ಸಬ್ ಇನ್ಸ್ಪೆಕ್ಟರ್ದು 860 ಬೇಸಿಕ್, 860 ರೂಪಾಯಿ ಬೇಸಿಕ್. ಇದು ಸಂಬಳ ಜಾಸ್ತಿ ಅಂತೇಳಿ ಪೊಲೀಸ್ ಅಂದ್ರೆ ನನಗೆ ಗೌರವ. ಪೊಲೀಸಾಗಿ ಸೇರಿದವನು ಇಮಿಡಿಯೇಟ್ ಎರಡು ಸ್ಟಾರ್ ಅಂದಾಗ ತುಂಬ ಅತೀವ ಖುಷಿ ಆಯಿತು. ಈ ಮೀನ್ ವೈಲ್ ನಾನು ಏನು ಮಾಡಿದ್ದೆ ಅಂದರೆ, ಕಾಕೋಳ್ ರಾಮಯ್ಯ ಅಂತ ನಮ್ಮ ರಿಲೇಟಿವ್, ಅವರು ಒಂದು ಸಾಹಿತಿ, ಪತ್ತೆದಾರಿ ಲೇಖಕ. ನನಗೆ ಈ ಮೊದಲು ಕೂಡ ನಾನು ಕಾಲೇಜಲ್ಲಿ ಅಂದರೆ 73ರಲ್ಲಿ ನಾನು ಇದ್ದಾಗ ಒಂದು ಪ್ರೇಮ ಬಲೆ ಅಂತೇಳಿ ಬರೆದಿದ್ದೆ, ಒಂದು ಪತ್ತೆದಾರಿ ಮ್ಯಾಗಝಿನ್ ಬರ್ತಾ ಇತ್ತು. ಅದಕ್ಕೆ ಬರೆದಿದ್ದು ನಂದೇ ಮುಖಪುಟದಲ್ಲಿ ಬಂದಿತ್ತು. ಓ, ನನ್ನಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅನಿಸಿತ್ತು ಅವಾಗಲೇ. ಇಲ್ಲಿ ಬಂದು ನಾನು ಸಾಮಾಜಿಕ ಕಾದಂಬರಿ ಬರೆಯೋಕ್ಕೆಲ್ಲ ಹೋದಾಗ SR ಪ್ರಕಾಶನ ಅಂತ ಚಿಕ್ಕಪೇಟೆ ಇದೆ, ಅವ್ರು ಹೇಳಿದ್ರು ನೀನು ಪತ್ತೆದಾರಿ ಬರೀ ಅಂತ. ಅವಾಗ ಕಾಕೋಳ್ ರಾಮಯ್ಯನ ಹತ್ರ ಕೇಳಿದೆ, ಪತ್ತೆದಾರಿ ಬರೀ ಅಂತಾರೆ ಈ ಥರ ಅಂತ. ಅವ್ರು ಹೇಳಿದ್ರು, ಹೌದು ಪತ್ತೆದಾರಿ ಬರೀರಿ, ನಿಮಗೆ ಈ ಥರ ಕನ್ನಡದಲ್ಲಿ ಅಭ್ಯಾಸ ಇದೆ ಅಂದರು. ಆವಾಗ ನಾನು ಪತ್ತೆದಾರಿ ಪ್ರಾರಂಭ, ನಾನು ಈ ಪ್ರೇಮ ಬಲೆ ಏನು ಬರೆದಿದ್ನೋ ಪತ್ತೆದಾರಿ ಅದೇ ಥರ ಇಲ್ಲಿ ಬರೆದೆ. ನಂದು ಮೊದಲನೇ ಕಾದಂಬರಿ ಕಂಡು ಕಾಣದ ಕೊಲೆಗಾರ. ಆಮೇಲೆ ಏನು ಮಾಡಿದೆ ನಾನು, ಕೇವಲ 2 ವರ್ಷಗಳಲ್ಲಿ ನಾನು 9 ಪುಸ್ತಕಗಳನ್ನು ಬರೆದೆ, 82ರಿಂದ 84.
So operation Pakistan radar, ಕಂಡು ಕಾಣದ ಕೊಲೆಗಾರ, ಮಾಯವಾದ ಹುಡುಗಿಯರು, ಅಮೇರಿಕನ್ ಟೈಗರ್, ಪಾವಗಡದ ಮರ್ಮ, ಆ ಅಂತಾರಾಷ್ಟ್ರೀಯ ಪತ್ತೆದ ಯಾರು ಬರೆದಿರಬಾರ್ದು ಅಂದರೆ ಐಡಿಯಾಸ್ ನೋಡಿ ಆ ಚಿಕ್ಕ ವಯಸ್ಸಲ್ಲಿ. ಹೀರೋಗಳು ಅಜಯ್ ಅಂಡ್ ವಿಜಯ್ ಅಂತ ನನ್ನ ಹೀರೋ, ಪತ್ತೆದಾರಿ ವಿಜಯ್, ಇದರಲ್ಲಿ ಅಜಯ್ ವಿಜಯ್. ಸೊ ನಾನು ಅಂತಾರಾಷ್ಟ್ರೀಯ ಪತ್ತೆದಾರರು ಬರೆದೆ, ತುಂಬ ಅದ್ಭುತವಾಗಿ ಸಕ್ಸಸ್ ಅಂತಾರಾಷ್ಟ್ರೀಯ ಪತ್ತೆದಾರರು. ಯಾವ ಥರ ಚಿಂತನೆ ಆಗಿ ಆಗಿ ಕೊನೆಗೆ ಏನು ಮಾಡಿದೆ, ಅದೇ ಗೀಳು, ರಾತ್ರಿ ಇರಲಿ ಹಗಲಿರಲಿ ಏನೋ ಒಂದು ಆಲೋಚನೆ ಈ ಥರ ಎಲ್ಲ ಬರ್ತಿತ್ತು. ತುಂಬ ಈಗಲೂ ನನಗೆ ಅದು ಜ್ಞಾಪಕ ಇದೆ. ಎಷ್ಟು ಚೆನ್ನಾಗಿ ನನ್ನ ಅವಾಗ ಬರಿತಾ ಇದೆ ಅಂದರೆ, your attention please ಅಂದರೆ ವಿಮಾನ ಗಾಳಿಯಲ್ಲಿ ಸೀಳಿಕೊಂಡು ಬರುತ್ತಿದ್ದಂತೆ ಲಾಂಚರ್ನಲ್ಲಿ ಅಳವಡಿಸಿರುವ ಸ್ಪೀಕರ್ಗಳಿಂದ ಹೊರಬಿದ್ದವು. Your attention please, ಇನ್ನು ಕೆಲವೇ ಸೆಕೆಂಡುಗಳಲ್ಲಿ ವಿಮಾನ ಭೂಮಿಯನ್ನು ಚುಂಬಿಸಲಿದೆ ಎಂಬ ಅನೌನ್ಸ್ ಅವರನ್ನ ನುಡಿಮುತ್ತುಗಳು ಹೊರಬೀಳುತ್ತಿದ್ದಂತೆ ಫ್ಲೈಟ್ ಲ್ಯಾಂಡ್ ಆಯ್ತು. ಈ ಥರ ಎಲ್ಲ ಬರೀತಿದ್ದೆ. ಇದು ನೋಡಿ ತುಂಬ ಆಕರ್ಷಣೀಯ ಆಯಿತು. ಪುಸ್ತಕಗಳು ಸೇಲ್ ಆಗ್ತಾ ಇದ್ವು, ಪಬ್ಲಿಷರ್ ಬಿಡ್ತಿರ್ಲಿಲ್ಲ, SR ಪ್ರಕಾಶನ. ಸೊ ಅದಾದ್ಮೇಲೆ ಏನ್ ಮಾಡಿದ್ರು, ಪಾವಗಡ ತೋಳದ್ದು ಒಂದು ಇನ್ಸಿಡೆಂಟ್ ಆಯ್ತು 1983ರಲ್ಲಿ. ಅದೇನಂದ್ರೆ, ಪಾವಗಡದಲ್ಲಿ ಮುತ್ತುರತ್ನಗಳ ಅಕ್ಕಮ್ಮನಹಳ್ಳಿ ಅಂತಿದೆ. ಅಕ್ಕಮ್ಮನಹಳ್ಳಿ ಮುತ್ತುರತ್ನಗಳ ಒಂದು ಕೇಂದ್ರ ಅಂದ್ರೆ ಇಡೀ ವರ್ಲ್ಡ್ ಮಾರ್ಕೆಟ್ನ ತಲೆಕೆಳಗೆ ಮಾಡ್ತಾ ಅವಾಗ ಪೀರಿಯಡಲ್ಲಿ 83ಯಲ್ಲಿ, 1983. ಅದ್ರ ಬಗ್ಗೆ ನಾನು ಪುಸ್ತಕ ಬರಿಬೇಕು ಅಂತೇಳಿ ಪಾವಗಡದ ಮರ್ಮ ಬರೆದೆ. ಆ ಪಾವಗಡದ ಮರ್ಮ ಅವಾಗ ತುಂಬ ಅತಿ ಹೆಚ್ಚು ಸೇಲ್ ಆಯಿತು. ಅಲ್ಲೇನಾದ್ರೆ ಒಂದಿನ SR ಪ್ರಕಾಶನದಲ್ಲಿ ಕೂತಿದ್ದಾಗ ಒಬ್ಬನು ಪಾವಗಡದವ್ರು ಬಂದಿರು, ಅವನು ತುಂಬ ಪುಸ್ತಕ ತಗೊಂಡೋಗಿದ್ದ ಅವಾಗಲೇ 500 ಏನೋ. ಸಾರ್ ಕಡಲೆಪುರಿ ಸೇಲ್ ಆದಂಗೆ ಸೇಲ್ ಆದವು ಸರ್, ಯಾರು ಸರ್ ಬರೆದಿರೋದು ಆ ಪುಸ್ತಕ, ತುಂಬ ಖುಷಿ ಆಗ್ತಾ ಇದೆ ನನಗೆ ಅಂತ ಅಂದರು ಅವರು, ಆ ವ್ಯಕ್ತಿ. ಇವ್ರೇನಾದ್ರೆ SR ಏನ್ರಿ ಅಂಗೈಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕುಡ್ಕಾಡ್ತೀರಾ ಅಂದರು. ಏನು ಸರ್, ಯಾರು ಸರ್? ನಾನು ಹುಡುಗ, ಬದಿ ಬ್ಯಾಚುಲರ್. ಯಾರು ಸರ್, ಯಾರು ಸರ್ ಅಂದರು. ಅವ್ರು ಸುಮ್ಮನೆ ಇದ್ದರು. ಆಮೇಲೆಲ್ಲ ಹೇಳಿ ಸರ್, ಹೇಳಿ ಸರ್ ಅಂತ ಮೇಲೆಲ್ಲ ಹೋಗಿ ಬಂದರು. ಆ ಗೋಡನ, ಆ ಪುಸ್ತಕದ ಮಳಿಗೆಗೆ ಅಲ್ಲಿ ಹೋದ್ರು, ಅಲ್ಲಿ ಯಾರು ಇಲ್ಲ. ಬಂದರು, ಸರ್ ಯಾರು ಹೇಳಿ ಸರ್, ಪ್ಲೀಸ್ ಪ್ಲೀಸ್. ಆಮೇಲೆ ಇವರೇ ಕಣ್ರಿ ಅಂತ ನಾನು ತೋರಿಸಿದ್ರು. ಅವು ಏನು ಸಿನಿಮಾ ಆ್ಯಕ್ಟರ್ ನೋಡ್ದಂಗೆ ನೋಡಿದ್ರು. ಸಾರ್ ಏನು ಚೆನ್ನಾಗಿ ಬರ್ದಿರೋ ಸರ್ ಅಂತ ಕರ್ಕೊಂಡೋಗಿ ಕಾಫಿ, ತಿಂಡಿ, ದೋಸೆ ಎಲ್ಲ ಕಂಪಲ್ಸರಿ ತಿನ್ನಲೇಬೇಕು ಅಂದರು. ಅದಾದ ಒಂದು ವಾರಕ್ಕೆ ಮೃತ್ಯುಂಜಯ ಅವರದ್ದು ಪತ್ತೆದಾರ, ತುಂಬ ಅದ್ಭುತವಾಗಿ ಪತ್ತೆದಾರಿ ಕಾದಂಬರಿಗಳು ಬರೀತಿದ್ರು. ಅವರು ನನಗೆ ಆತ್ಮೀಯತೆ, ಈ ಪತ್ತೆದಾರಿ ಪುಸ್ತಕ ಬರೆಯೋದ್ರಿಂದ ಅವ್ರು ತುಂಬ ಖುಷಿ, ನನಗೆ ಮಿತ್ರರಾಗಿದ್ದರು. ಅವ್ರು ಇದನ್ನು ಓದ್ಬಿಟ್ಟು ಪಾವಗಡದ ಮರ್ಮ, ಹೇ ಎಷ್ಟು ನ್ಯಾಚುರಲ್ ಆಗಿ ಬರ್ದಿದ್ದೀರಿ, ಅದ್ಭುತ ಅಂತೇಳಿ ಕಪಾಲ ಥಿಯೇಟರ್ ಹತ್ರ ಈ ಫುಟ್ಪಾತಲ್ಲಿ ಮಟನ್ ಫ್ರೈ, ಚಿಕನ್ ಫ್ರೈ ಎಲ್ಲ ಮಾಡೋರು ಆ ಕಾಲದಲ್ಲಿ, ಇವಾಗಿಲ್ಲ ಅದು. ಆವಾಗ ಜಿಂದೆ ಬಂದರು, ಅವ್ರಿಗೆ ಕುಡಿಯೋ ಚಟ. ಅವಾಗ ಸರಾಯಿ ಪಾಕೆಟ್ ಇತ್ತು. ಆ ಸರಾಯಿ ಪಾಕೆಟ್ ತಗೊಂಡು ನಿಂಬೆ ಹಣ್ಣು ಹಿಂಡ್ಕೊಂಡು ಹಂಗೆ ತಗೊಂಡು ಒಂದು ಚಾಕಣ ತಿನ್ನೋರು. ನಾನು ಚಾಕಣ ಗೀಕಣ ಮುಟ್ಟಕ್ಕಷ್ಟು ಇದಿರಲಿಲ್ಲ, ಆದರೆ ಕುಡಿಯಪ್ಪ ಅಂತ ಹೇಳೋರು. ಮೊದಲಿಂದ ನಾನು ಸೇಂದಿ ಗಿಂದಿ ಎಲ್ಲ ಕುಡ್ದ ಅಭ್ಯಾಸ ಇರೋದ್ರಿಂದ ನಾನು ಒಂದು ಪ್ಯಾಕೆಟ್ ಸರಾಯಿ ಕುಡ್ದೆ. ಅವಾಗ ಹೇಳೋನು, ನಿಜವಾಗೂ ರಾಮಕೃಷ್ಣಯ್ಯ ನನಗೆ ಆ ಪಾವಗಡದ ಸುಲ್ತಾನ್ ಬತೇರಿ ಬೆಟ್ಟದಿಂದ ಇಳಿಸೋದು, ಆ ಕಾಮಿನಿಗಳ ಹತ್ರ ಹೋಗೋದು, ಆ ಸೀನ್ಸ್ ಎಲ್ಲ ಎಷ್ಟು ಮೆಚ್ಚುಗೆ ಆಯಿತು ಅಂದರೆ ಅಷ್ಟೊಂದು ಇಷ್ಟ ಆಯಿತು ಅಂತೇಳಿ ತುಂಬ ಹೊಗಳಿದ್ರು ನನ್ನ. ವಿಶೇಷ ಏನಂದರೆ, ನಾನು ಅದನ್ನು ಮಂಗಳೂರಿನ ಕೊಣಜೆ ಅನ್ನೋ ಒಂದು ಪೊಲೀಸ್ ಕ್ಯಾಂಪಲ್ಲಿ ಬರೆದಿದ್ದು ನಾನು 83ರಲ್ಲಿ. ಆ ಪೊಲೀಸ್ ಕ್ಯಾಂಪಲ್ಲಿ 6 ಗಂಟೆಗೆ ಸ್ಟಾರ್ಟ್ ಮಾಡಿದೆ, 7 ಗಂಟೆಗೆ 20 ಪೇಜ್ ಬರೆದ್ಬಿಟ್ಟಿದ್ದೆ ನಾನು ಇನ್ವಾಲ್ವ್ ಆಗಿ. ಅದು ಓದಿದ ತಕ್ಷಣ ಹೆದರಿಕೆ ಆಗ್ಬಿಡುತ್ತೆ ನನಗೆ. ನಾನೇ ಹೆದರ್ಕೊಂಡು ಓಡೋದೆ, ಯಾರೂ ಇಲ್ಲ ಬ್ಯಾರಕ್ಕಲ್ಲಿ, ಓಡೋದೆ. ಅಲ್ಲಿ ವೈರ್ಲೆಸ್ ಡ್ಯೂಟಿ ಹೋಗಿದ್ದೆ, ಅಲ್ಲಿ ಇದನ್ನು ಬರೆದಿದ್ದೆ, ಅಲ್ಲಿಂದ ಓಡೋದೆ. ಸೊ ಅದು ನನಗೆ ತುಂಬ ಭಯನೂ ಆಗೋಗಿ ಓಡೋಗಿದ್ದೆ. ಅದನ್ನು ಹೇಳಿದೆ ಅವರಿಗೆ, ನಿಜವಾಗೂ ನಿಜ, ಅದು ತುಂಬ ಚೆನ್ನಾಗಿ ಬರೆದಿರಿ, ತುಂಬ ಖುಷಿ. ಹೀಗೆಲ್ಲ ಆಯಿತು. ಕೊನೆಗೆ ನಾನು ಚಿಂತೆ ಚಿಂತಾಕರನಾದೆ, ಯಾವಾಗ ನೋಡಿದ್ರು ಆಲೋಚನೆ. ನನ್ನ ಅವೆಲ್ಲ ಹೇಗೆಂದರೆ ಒಂಥರ ಕಟ್ ಮಾಡಿದಾಗೆ. ಹೆಂಗೆ ಈಗ ಪಾವಗಡ ಸುಲ್ತಾನ್ ಬಚೇರಿ ಬೆಟ್ಟದಿಂದ ರಾಕ ತಾರಕ ಇಳಿಯುತ್ತಿದ್ದರು, ದೂರದಲ್ಲೆಲ್ಲೋ ನರಿ ಉಳಿಡುವ ಶಬ್ದ, ಅಲ್ಲೊಮ್ಮೆ ಇಲ್ಲೊಮ್ಮೆ ಮಿಂಚುವ ಕೋಲ್ ಮಿಂಚು, ಭಯದ ರಾತ್ರಿಗೆ, ಭೀಕರ ರಾತ್ರಿಗೆ ಭಯದ ಲೇಪನ ಬಳದಿತ್ತು. ಹೀಗೆಲ್ಲ ಬರೀತಿದ್ದೆ ನೋಡಿ, ಎಷ್ಟು ವರ್ಷ ಆಯ್ತು ಇವೆಲ್ಲ ಇಂಥ ವರ್ಡ್ಗಳು. ಅದನ್ನು ನೋಡಿದಾಗ ನಾನಿನ್ನ ಬ್ಯಾಚುಲರ್, ನಾನು ಏನಾದರೂ ಮಾನಸಿಕವಾಗಿ ತೊಂದರೆ ಆಗ್ಬೋದು. ರಾತ್ರಿ ಆಗಲು ರಾತ್ರಿ ಮಲಗಿದ್ರು ಒಂದು ಆಲೋಚನೆ, ಪತ್ತೆದಾರಿ ಯಾವ ಥರ ಬರೀ ಅನ್ನೋ ಇನ್ನೊಂದು ಬರೀ, ಈ ಥರ ಎಲ್ಲ. ಆವಾಗ ಬಿಟ್ಬಿಡ್ಬೇಕು ಅಂತೇಳಿ ಆವಾಗ ನಾನು ಸ್ಟಾಪ್ ಮಾಡಿದೆ. ಸೊ ನಾನು ಕಾನ್ಸಂಟ್ರೇಷನ್ ಮಾಡಿದೆ ಎಜುಕೇಷನ್ ಬಗ್ಗೆ. ಸೊ ನನಗೆ 82 ಡಿಗ್ರಿ ಆದಮೇಲೆ, ಅಂದರೆ ಬೇರೆ ಬೇರೆ ಅಪ್ಲೈ ಮಾಡಿ ಓದ್ಲಿಕ್ಕೆ ಶುರುವಾದೆ. 84ರಲ್ಲಿ ಸಬ್ ಇನ್ಸ್ಪೆಕ್ಟ್ರಾಗಿ ಸೆಲೆಕ್ಷನ್ ಆಗೋದೆ, ವಿತೌಟ್ ಪೈಸಾ. ನನಗೆ ಯಾವ್ದು ಇನ್ಫ್ಲೂಯೆನ್ಸು, ಈ ಪತ್ತೆದಾರಿ ಪುಸ್ತಕ ಇದ್ವಲ್ಲ ಒಂದು 7-8, ಅವು ಅಗಡಿ ಸಾಹೇಬರು ಅಂತಿದ್ರು AIG, ಅವರಿಗೆ ನಾನು ಕೊಟ್ಟೆ. ನಾನು ಅಕೌಂಟ್ಸ್ ಜನರೆಲ್ಲ ಪಾಸ್ ಆಗಿದ್ದು ಎಲ್ಲ ತಗೊಂಡು ಕೊಟ್ಟೆ. ಮುದ್ದಪ್ಪ ಅವರು ಹೋಮ್ ಸೆಕ್ರೆಟರಿ, ಗರುಡಾಚಾರ್ಯ ಸಾಹೇಬರು DGP. ಪಾಪ ಹೋಮ್ ಸೆಕ್ರೆಟರಿ ಅವರು ನನ್ನ ಮಗು ಥರ ನೋಡ್ಬಿಟ್ಟು, ಇಷ್ಟೆಲ್ಲ ಮಾಡಿ ನೀನು ಹೆಂಗಪ್ಪ ಪೊಲೀಸ್ ಡ್ಯೂಟಿ ಮಾಡಿದೆ 9 ವರ್ಷ ಅಂದರು. ಸರ್ ಹಿಂಗೆ ಮಾಡಿದೆ ಸರ್, ಟೈಮ್ ಇವೆಲ್ಲ ಹೆಂಗೆ ಬರೀತೀಯ ಅಂದರು. ಟೈಮ್ ಸಿಕ್ಕಿದಾಗ ಬರೀತೀನಿ ಸರ್ ಅಂದೆ. ತುಂಬ ಖುಷಿ. ನಿನ್ನ ರಿಜಿಸ್ಟರ್ ನಂಬರ್ ಏನು ಅಂದರು. ಕೆಲವು ಕ್ವಶನ್ಸ್ ಎಲ್ಲ ಕೇಳಿದ್ರು, ಹೇಳಿದೆ. ಆಮೇಲೆ ನಿನ್ನ ರಿಜಿಸ್ಟರ್ ನಂಬರ್ ಏನು ನನ್ನ ಎದುರಿಗೆ ಬರೆದು ಸೈನ್ ಮಾಡಿಬಿಟ್ರು ನನ್ನ ಎದುರಿಗೆ. ಅದೆಲ್ಲ ಆಯಿತು, ಒಂದು ಸೆಲೆಕ್ಷನ್ ಆಯಿತು. ರಿಸಲ್ಟ್ ಬರ್ಬೇಕಾದ್ರೆ ಒಂದು 4-5 ತಿಂಗಳು ಲೇಟ್ ಆಗೋಯ್ತು. ಇದೆಲ್ಲ ಅಷ್ಟೇನು, ಎಲ್ಲ ದುಡ್ಡು ಕೊಡ್ತಾರೆ, 50,000 ಲಕ್ಷ ನಂದೆಲ್ಲ ಆಗ್ತೇನೆ, ಸುಮ್ಮನಿದ್ದೆ. ನೋಡಿದ್ರೆ ನಾನು ಸೆಲೆಕ್ಟ್ ಆಗಿಬಿಟ್ಟಿದ್ದೆ. ಅಲ್ಲಿ ನನ್ನಂಥ ಬದಲಾವಣೆ ಆಯಿತು ಸರ್. ಅಲ್ಲಿಗೆ ಬಂದೆ, ಸಬ್ ಇನ್ಸ್ಪೆಕ್ಟರ್ ತರಬೇತಿ ಮೈಸೂರಲ್ಲಾಯಿತು. ಬಂದೆ 1985ರಲ್ಲಿ ಮದುವೆ ಆದೆ. ಮದುವೆ ಆದಮೇಲೆ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ಅಲ್ಲಿಂದ ಡ್ಯೂಟಿಗಳು ಪ್ರಾರಂಭ ಆಯಿತು. ಇಷ್ಟೇನಾ ಜೀವನ ಅಂತ ಅಲ್ಲಿಗೂ ಏನಾದ್ರು ಒಂದು ಮಾಡಬೇಕು. ಅಲ್ಲಿಂದ ವೀರಪ್ಪನ ಕಾರ್ಯಾಚರಣೆಯಲ್ಲಿ ನಾನು ವರ್ಕ್ ಮಾಡಿ ಬಂದೆ. ಬಂದಮೇಲೆ ಅಲ್ಲಿ ಏನು DSP ಪದ್ಮನಯ್ಯನ್ನು ಅಂಡ್ ಶಿವಳ್ಳಿ, ಆಮೇಲೆ ನಮ್ಮ ಪ್ರಭಾಕರ್ ರಾಣೆ, ಮುನಿಸ್ವಾಮಿ ಇವರೆಲ್ಲ ನನಗೆ ಆತ್ಮೀಯವಾಗಿದ್ದರು. BNS Reddy ಇವರೆಲ್ಲ ಡೈರೆಕ್ಟ್ DSP, ನಾನು ಸಬ್ ಇನ್ಸ್ಪೆಕ್ಟರ್. ನನಗೆ ಅವರು ಒಂದು ಸಲಹೆ ಮಾಡ್ತೀವಿ, ರಾಮಕೃಷ್ಣ ನೀನು KAS ಮಾಡ್ತೀಯ ಮಾಡು ಅಂತ. KAS ಅಂದರೆ ಏನು ಅಂತ ಗೊತ್ತಿಲ್ಲ ನನಗೆ. ಏನು ಅಂದರೆ ಎಲ್ಲ ಹೇಳ್ತಿದ್ರು, ಇಲ್ಲ ಮಾಡ್ತೀಯ ಮಾಡು ಅಂತ. ಇಲ್ಲಿಗೆ ಬಂದಾಗ KAS ಕಟ್ಟಬೇಕು ಅಂತ ಬಂತು. ಸರಿ, ನಾನು ಆವಾಗಲೇ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದೆ. ಪ್ರಮೋಷನ್ ಆಯ್ತು 91ರಲ್ಲಿ. ಕಾಲೇ ಆಗಲಿಲ್ಲ ಅದು. 87ರಲ್ಲಿ ಕಾಲ ಆಯಿತು. 87ರಲ್ಲಿ ಕಾಲಾಗಿದ್ದು ನಾನು ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿಬಿಟ್ಟಿದ್ದೆ. ನಾನು ಅವಾಗ ಡಿಗ್ರಿ ಆಗಿತ್ತು ಅಷ್ಟೇ. KAS ಅಲ್ಲಿ ಒಂದು ಸೂಕ್ಷ್ಮತೆ ಇದೆ. ಯಾರು ವಿಡಿಯೋ ನೋಡ್ತೀರಿ ವಿದ್ಯಾರ್ಥಿಗಳು, ಕಾಂಪಿಟೇಟಿವ್ ಎಕ್ಸಾಮ್ ಸೇರೋರು, KAS ಅಥವಾ IAS ಮಾಡೋರು ದಯವಿಟ್ಟು ಅಡಿಷನಲ್ ಸೀಟಲ್ಲಿ ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಬೇಡಿ. ಅಡಿಷನಲ್ ಸೀಟಲ್ಲಿ ಎಂಟ್ರಿ ಮಾಡಿದರೆ ಡಿಗ್ರಿ ಥರ ಡಿಗ್ರಿವರೆಗೂ ಅಡಿಷನಲ್ ಸೀಟ್ ಎಂಟ್ರಿ ಮಾಡ್ತೀವಿ. ಬಟ್ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಅಡಿಷನಲ್ ಸೀಟಲ್ಲಿ ಎಂಟ್ರಿ ಮಾಡಿದ್ರೆ ನಿಮ್ಮ ರಿಸಲ್ಟ್ ವಿತ್ಹೆಲ್ಡ್ ಮಾಡ್ತಾರೆ. ಹಾಗಾಗಿ ನಾನು ನಂದು ಏಜ್ ಬಾರ್ ಆಗಿಬಿಡ್ತು. ಸುಪ್ರೀಂ ಕೋರ್ಟ್ಗೆ ಹೋದೆ ನಾನು. ಅಲ್ಲ, ಇದು KATಗೆ ಹೋದೆ, ವಿನ್ ಆದೆ. ಹೈಕೋರ್ಟ್ ಇದಕ್ಕೆ ಹೋದ್ರು, ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋದೆ. ಸುಪ್ರೀಂ ಕೋರ್ಟಲ್ಲಿ ವಿಜಯ್ ಕುಮಾರ್ ಅಂಡ್ ಅದರ್ ಕೇಸಲ್ಲಿ ನಮಗೆ ಒಂದು ಆದೇಶ ಕೊಟ್ಟರು. ಯಾಕಂದ್ರೆ ಇಲ್ಲಿ ಏಜ್ ಬಾರ್ ಆಗಿತ್ತು, ಇಷ್ಟೇ ಲಾಸ್ಟ್. ಏನು ಹೇಳಿದ್ರು ಅವರು, ನೆಕ್ಸ್ಟ್ ಯಾವಾಗಲೇ ಕಾಲಾಗಲಿ ಒಂದು ಅಟೆಂಪ್ಟ್ ಕೊಡಿ ಇವರಿಗೆ ಅಂತ. ಅದೊಂದು ಬ್ಯಾಚ್ ಒಂದು 26 ಜನ ಇದ್ವಿ. ಆಯಿತು, ನೆಕ್ಸ್ಟ್ ಕಾಲಾಗಿದ್ದೆ ಯಾವಾಗ 95ಗೆ. ಅದುವರೆಗೂ ಕಾದ್ಕೊಂಡಿದ್ದು 87ರಿಂದ 95, ಸುಮಾರು 8 ವರ್ಷ. ಹಗಲೆಲ್ಲ ಹೋಗಿ ಕೇಳ್ತಿದ್ದೆ, ಯಾವಾಗ ಕಾಲಾಗುತ್ತೆ ಯಾವಾಗ. ಅಲ್ಲಿ ಬೆಟ್ಟೆಗೌಡ್ರು ಅಂತ ಇದ್ರು ಪಾಪ, ಅಂಡರ್ ಸೆಕ್ರೆಟರಿ, ತುಂಬ ಒಳ್ಳೆಯವರು. ಅಯ್ಯೋ ಇಲ್ಲಿಗೆ ಯಾಕೆ ಬಂದು ಟೈಮ್ ವೇಸ್ಟ್ ಮಾಡ್ತೀರಾ, ಹೋಗಿ ಹೋಗಿ ಓದಿ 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 ಅನ್ನೋರು, ಹಗಲೆಲ್ಲ ಓದಿ ಅನ್ನೋರು. ಆಯಿತು ಅಂತ ಅಲ್ಲಿಂದ ಪ್ರಾರಂಭ ಮಾಡಿದೆ. ಸೌತ್ ಎಂಡ್ ಲೈಬ್ರರಿನಲ್ಲಿ ನಾನು ಅಭ್ಯಾಸ ಮಾಡೋಕ್ಕೆ ಶುರುವಾದೆ. ಅವಾಗ ಅವಲೇ ಇನ್ಸ್ಪೆಕ್ಟರ್ ಆಗಿದ್ದೆ. ನಮ್ಮ ಮನೆಯವರು ಕೂಡ ನನ್ನ ನಂಬಿಕೆ ಇಲ್ಲ, ಅಂದರೆ ಇವ್ರು ಏನು ಇನ್ಸ್ಪೆಕ್ಟರ್ ಆಗಿದ್ರೆ ಇನ್ನೇನು ಓದ್ತೀರಿ ಅಂತೇಳಿ ಲೈಟ್ ಆಫ್ ಮಾಡೋರು 10 ಗಂಟೆಗೆ. ಇತ್ಲಾಗೆ ಹಗಲತ್ತು ಡ್ಯೂಟಿ, ನೈಟಲ್ಲಿ ಇದು ಸಮಸ್ಯೆ. ಹಾಗೇನೆ ನಾನು ಅಭ್ಯಾಸ ಮಾಡ್ತಾ ಬಂದೆ. ರಜಾ ದಿನಗಳಲ್ಲಿ ಸೌತ್ ಎಂಡ್ ಲೈಬ್ರರಿಗೆ ಹೋಗ್ತಿದ್ದೆ. ಅಲ್ಲಿ ತಿಲಕ್ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಸೋಮಶೇಖರ್ ಅಂತ ಇದ್ದರು, ಅವರು ನನ್ನ ಜೊತೆ. ಸೊ ಇನ್ನೊಬ್ಬ ಶಿವಣ್ಣ ಅಂತ ಇದ್ದ, ಅವನು ನನ್ನ ಜೊತೆಗೆ ಓದ್ತಿರೋ. ಶಿವಣ್ಣ ಯಾವುದೇ ಎಂಪ್ಲಾಯ್ ಅಲ್ಲ. ಆಮೇಲೆ ಈಗ IG ಆಗಿದ್ದಾರಲ್ಲ ನಮ್ಮ ರವಿಕಾಂತೇಗೌಡರು, ಅವರು ನಮ್ಮ ಜೊತೆಗೆ. ಆಮೇಲೆ ನಾನು, ಸೊ ಇನ್ನು ಇವರು 4-5 ಜನ ತಗೊಂಡು ಇನ್ನೊಬ್ಬ ರಾಮಕೃಷ್ಣೇಗೌಡ. ಬಟ್ ಪಾಸ್ ಆಗಿದ್ದು ನಾವು 4 ಜನ, 4 ಜನಕ್ಕೂ ಕೆಲಸ ಸಿಕ್ತು. ಸೊ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಬಂದೆ, ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ DSP ಆದರು ರವಿಕಾಂತೇಗೌಡರು ಸರು, ಅವರು ಇದು ಯಾವುದು ಎಕ್ಸೈಸ್ DSP ಆದರು ಸೋಮಶೇಖರ್. ಈ 4 ಜನ ನಾವು ಉದ್ಯೋಗದಲ್ಲಿ ಸೇರಿದ್ವಿ. ಸೊ ಹೀಗೆ ಬೆಳೆದು ಬಂದಿದ್ದು ಅಂದರೆ ಯೂತ್ಸು ಇಷ್ಟೇ ನಂದು ಮುಗೀತು ಜೀವನ ಅಂತ ತಿಳ್ಕೊಬಾರ್ದು. ನಾನು ಅಲ್ಲಿ ಓದಿದ್ದು ಖಾಸಗಿ ಏಡೆಡ್ ಸ್ಕೂಲಲ್ಲಿ ಓದಿದ್ದು, ಕ್ಲಾಸ್ ಬಿಟ್ಟಿದ್ದು, ನನಗೇನು ಗೊತ್ತಿಲ್ಲದವನು ಇವಾಗ KAS ಮಾಡಿ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿದ್ದೀನಿ. ಅಲ್ಲಿಂದ ಬಂದೆ 1997 ಫೆಬ್ರವರಿ 28ನೇ ತಾರೀಕು ನಾನು ಪೊಲೀಸ್ ಇಲಾಖೆಯಿಂದ ರಾಜೀನಾಮೆ ಕೊಟ್ಟು ಈ ಇಲಾಖೆಗೆ ಬಂದೆ. ಸೇಮ್ ಸರ್ವಿಸ್ ಇನ್ಕ್ಲೂಡ್ ಆಯ್ತು. ಈ ಇಲಾಖೆಗೆ ಬಂದ್ಬಿಟ್ಟೆ, ಯಾವುದು ವಾಣಿಜ್ಯ ತೆರಿಗೆ ಇಲಾಖೆಗೆ ಬಂದಮೇಲೆ ಈ ಇಲಾಖೆದು ತರಬೇತಿ ನಡೀತಾ ಇತ್ತು. ತರಬೇತಿ ಆದಮೇಲೆ ರಿಯಲ್ ಲೈಫ್ ಏನು ಅಂತ ಅರ್ಥ ಆಯ್ತು. ವೈಟ್ ಕಾಲರ್ ಕ್ರಿಮಿನಲ್ಸು ತುಂಬ ಜನ ಇದ್ದಾರೆ ಎಲ್ಲಿ ಈ ಇಲಾಖೆಗೆ ಬಂದ ಮೇಲೆ.
Chitraloka Chitraloka.